ಸುರಳು ಕಿನ್ನರ ಸಾಧ್ಯಳು.
ನಾನು ಎಲ್ಲರಿಗಿಂತ ಸಣ್ಣವ ಎಂದು ಮನಸ್ಸಿನಲ್ಲಿ ತಿಳಿದು ಬಿಟ್ಟರೆ ಬದುಕು ಬಹಳ ಸುಲಭ.
ಹ್ಮ್.
ಈರ್ಷೆ, ದ್ವೇಷ, ಹೊಡೆದಾಟ, ಬೈಗಳು ಯಾವುದೂ ಇರೋದಿಲ್ಲ. ರಾಮಾಯಣ ಮಹಾಭಾರತ ನೋಡಿ, ಒಬ್ಬ ಪ್ರಜೆ ರಾಮನೂ ಕೃಷ್ಣನೂ ಆದರೆ ನಮ್ಮ ಪ್ರಯತ್ನ ಸಾರ್ಥಕ. ಯಾವುದೇ ಕಲಾವಿದ ಬಹಳ ಕಾಲ ರಂಗಭೂಮಿಯಲ್ಲಿ ಬದುಕಬೇಕು, ತನ್ನ ದೋಷ ಅವನಿಗೆ ಮೊದಲು ಗೊತ್ತಿರಬೇಕು.
ದೊರಕೀಗುದೇ ಇಂಥ ಭವಣೆಯು ನಿನಗೆ.
ಹೆಚ್ಚು ಹೆಚ್ಚು ಹಗಲೂ ಕನ್ನಡ ಶಬ್ದ ಬಳಸಿ ಒಂದು, ಎರಡನೇದು ಒಂದೇ ಅರ್ಥ ಕೊಡುವ ಬಹಳ ಶಬ್ದಗಳನ್ನ ಯೋಚನೆ ಮಾಡಿ ಹೇಳಿ.
ಹ್ಮ್.
ಆಲೋಚಿಸು, ವಿವೇಚಿಸು, ಸೂಚಿಸು, ಹೀಗೆ.
ಹಾ.
ಕಲಾವಿದ ಮಳೆಗಾಲದಲ್ಲಿ ಮೇ ತಿಂಗಳಿಗೆ ಸೇವೆ ಆಟ ಆದ ಮೇಲೆ ಮಳೆಗಾಲದಲ್ಲಿ ಬದುಕಬೇಕಿದ್ರೆ ಯಜಮಾನರ ಮನೆಗೆ ಹೋಗಿ ಅಡ್ವಾನ್ಸ್ ತಗೊಂಡು ಬರೋ ಪದ್ಧತಿ ಇತ್ತು.
ಹ್ಮ್.
ಪ್ರಚಾರ, ಹೊಗಳಿಕೆ, ತೆಗಳಿಕೆ ಒಂದೇ ಆಗಿ ಸ್ವೀಕರಿಸಬೇಕು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಒಂದು ರೀತಿಯ ತಪಸ್ಸು ಯಕ್ಷಗಾನದಲ್ಲಿ ಮೌನವಾಗಿರುವುದಕ್ಕೊಂದು ರೀತಿಯ ತಪಸ್ಸು.
ಹ್ಮ್. ಹಾಂ ಹಾಂ.
ಹೊಗಳಿಕೆಗೆ ಉಬ್ಬಬಾರದು, ತೆಗಳಿಕೆಗೆ ಕುಗ್ಗಬಾರದು.
ಹೌದು.
ಆಯ್ತಾ?
ಹ್ಮ್.
ನನ್ನ ಗುರುಗಳು ಮಾಬ್ಲಗಡ್ರು ಹೇಳ್ತಿದ್ರು, ಎಷ್ಟು ಜನ ಇದ್ದಾರೋ ಅಷ್ಟು ಜಾತಿಯ ಮನಸ್ಸಿರ್ತದೆ ಅಂತ.
ಹೌದು. ಹಾಂ.
ಬೆರಳೆಣಿಕೆ ಜನ ಮಾತ್ರ ಮತ್ತೊಬ್ಬರ ಉಚ್ಛ್ರಾಯ ಸ್ಥಿತಿಗೆ ಹೋದ್ರೆ ಸಂತೋಷ ಪಡ್ತಾರೆ, ಮತ್ತು ಅಸೂಯೆ ಪಡುವವರೇ ಹೆಚ್ಚು,
ಹ್ಮ್. ಹ್ಮ್ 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 ಹ್ಮ್.
ಅಸೂಯೆ ಪಡುವವರೇ ಹೆಚ್ಚು. ತಾನು ಅವನಿಗಿಂತ ಎತ್ತರವಾಗಬೇಕು ಅಂತ ಬಯಸುವುದಲ್ಲ, ಅವನನ್ನು ಕುಗ್ಗಿಸುವುದು ಹೇಗೆ ಅಂತ ನೋಡಿ.
ಹ್ಮ್. ಹ್ಮ್ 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 ಹ್ಮ್.
ನನ್ನ ಬದುಕಿನಲ್ಲಿ ಕೆಲವೊಂದು ದಿನಗಳು ಮರೆಯಲಿಕ್ಕೆ ಆಗೋದಿಲ್ಲ. ಪತ್ರಿಕೆಯವರು ಮಾಮಲೆಗಡೆಯವರು ಸಂದರ್ಶನಕ್ಕೆ ಹೋಗಿದ್ರಂತೆ.
ಹ್ಮ್.
ನಿಮ್ಮದೊಂದು ಭೀಷ್ಮ ನೋಡಬೇಕು ಅಂದ್ರಂತೆ.
ಹ್ಮ್.
ಅದಕ್ಕೆ ಅವ್ರು ಹೇಳಿದ್ರಂತೆ, ನನಗೆ ವಯಸ್ಸಾಯಿತು, ನನ್ನಿಂದ ಆಗೋದಿಲ್ಲ, ನನ್ನ ಹಾಗೆ ನಮ್ಮನೆ ಕೃಷ್ಣ ಮಾಡ್ತಾ ಅವನತ್ರ ಮಾಡಿಸಿ. ಇದು ಹವ್ಯಕ ಭಾಷೆ.
ಹಾಂ. ಹಾಂ.
ನನ್ನ ಹಾಗೆ ನಮ್ಮನೆ ಕೃಷ್ಣ ಮಾಡ್ತಾ ಅವನತ್ರ ಮಾಡಿಸಿ ಅಂತ.
ಹಾಂ.
ಅವ್ರಿಗೆ ಸಮಾಧಾನ ಕೊಟ್ಟು ತೃಪ್ತಿ ಎಲ್ಲಿ ಹೋಗ್ತದ್ರಿ? ಇದು ಪೇಪರ್ನವ್ರು ಹೇಳೋದು ನಂಗೆ.
ಹಾಂ.
ಶಂಭು ಹೆಗಡ್ರು ಒಂದು ಮಾತಾಡಿದ್ರು, ಯಾವತ್ತು ನೀನು ಇಡಗುಂಜಿ ಮೇಳಕ್ಕೆ ಬರುವುದಾದರೂ ನಮ್ಮನೆಯ ಬಾಗಲು ತೆರೆದಿರ್ತದೆ ಅಂತ.
ಹ್ಮ್. ಹ್ಮ್.
ಓಹೋ ಹೋ.
ಅದಕ್ಕಿಂತ ಸಂತೋಷ ಏನು ಬೇಕು?
ಏನು ಬೇಕು ಅಲ್ವಾ?
ಏನು ಬೇಕು?
ಹೌದು.
ಅದು ಆಗ ಹೇಳಿದ ಮಾತಿಗೆ ಪೂರಕ.
ಹ್ಮ್ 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 ಹ್ಮ್.
ಎಲ್ಲ ಹಿರಿಯ ಕಲಾವಿದರ ಪ್ರೀತಿಯನ್ನು ಗಳಿಸಿದ್ದೇನೆ.
ಹೌದು. ನಿಮ್ಮ ಮಕ್ಕಳಿಗೆ ಯಕ್ಷಗಾನದ ಪ್ರೀತಿ?
ಹೆಣ್ಣು ಮಕ್ಕಳು ನನಗೆರಡು
ಆದರೂ ಅವರು ಏನಾದರೂ ಎಷ್ಟು ಮಾಡ್ತಾರೆ?
ವಿಮರ್ಶೆ ಮಾಡ್ತಾರೆ, ನೋಡ್ತಾರೆ.
ಹಾಂ ಹಾಂ.
ನನ್ನ ಹಿರಿಯ ಮಗಳಂತೂ ನೋಡ್ತಾ ನೋಡ್ತಾ ಅತ್ತು ಬಿಡ್ತಾಳೆ.
<laughs> ಓಕೆ.
ಹೌದು.
ಹಾಂ ಹಾಂ. ಈಗ ಮೊಮ್ಮಕ್ಕಳಿಗೆ ತುಂಬ.
ಈಗ ಮೊಮ್ಮಗ ಅದು ಏನು ತೃಪ್ತಿ ಕೊಡಬೇಕು ಕೊಡ್ತಾನೆ.
ಹಾಂ ಹ್ಞೂ
ಜೊತೆಗೆ ಅವ ವಿದ್ವತ್ ಅಭ್ಯಾಸ ಮಾಡ್ತಾ ಇದ್ದಾನೆ, ಸಂಹಿತೆ ಗೋಕರ್ಣದಲ್ಲಿ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಅಲ್ಲ, ನೀವು ಇಷ್ಟು ಮೇರು ಕಲಾವಿದ ಆದರೂ ನಿಮ್ಮ ಹತ್ರ ಇರುವಂಥ ಸರಳತೆ ನಮಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ನಾವು ತುಂಬ ಕಿರಿಯವರು ಆದರೂ ಕೂಡ ನಮ್ಮ ಮಾತನ್ನ ಸಂಯಮದಿಂದ ಕೇಳಿಸ್ಕೊಳ್ತಾ ಇದ್ದೀರಾ. ಇದು
ಅದಲ್ಲ ಸರ್, ಹಾಗೆ ಬದುಕಬೇಕು ಯಾವಾಗ.
ಅದೇ ಒಬ್ಬ ವ್ಯಕ್ತಿ, ಒಬ್ಬ ಕಲಾವಿದ ಆಗಲಿ, ಮೇರು ಸ್ಥಳದಲ್ಲಿ ಇರುವಂಥ ವ್ಯಕ್ತಿ ಆಗಲಿ, ಆತ ಹೆಂಗ್ ಬದುಕಬೇಕು ಅನ್ನೋದು ನಿಮ್ಮಿಂದ ಕಲಿಬೇಕು ನಾವು. ಹೇಗೆ ಅಂತ ಹೇಳ್ತೀರಾ?
ನಾನು ರಂಗಸ್ಥಳದಲ್ಲೂ ಹೇಳ್ತೇನೆ, ನಾನು ಎಲ್ಲರಿಗಿಂತ ಸಣ್ಣವ ಎಂದು ಮನಸ್ಸಿನಲ್ಲಿ ತಿಳಿದು ಬಿಟ್ಟರೆ ಬದುಕು ಬಹಳ ಸುಲಭ.
ಹ್ಮ್ ಹ್ಮ್
ಈರ್ಷೆ, ದ್ವೇಷ, ಹೊಡೆದಾಟ, ಬೈಗಳು ಯಾವುದೂ ಇರೋಲ್ಲ. ಕೆಣಕಿ ನೋಡ್ಲಿಕ್ಕೆ ಬಾಳ ಜನ ಬರ್ತಾರೆ ನಮ್ಮ ಮನಸ್ಸನ್ನ ಒಳಗೇನಿದೆ ಅಂತ ತಿಳ್ಕೊಳ್ಳಿಕ್ಕೆ.
ಹ್ಮ್ ಹ್ಮ್
ಅಯ್ಯೋ ಅವನ್ ನೋಡಿ ಆತಣ್ಣ ಆತ, ನನಗದು ಸ್ವಲ್ಪವೂ ಬೇಸರ ಇಲ್ಲ.
ಹ್ಮ್
ಮತ್ತೆ ಪ್ರತಿಯೊಬ್ಬ ಕಲಾವಿದ ಅವನಿಗೆ 70 ವರ್ಷ ಆಗಲಿ 80 ಆಗಲಿ, ನಾನು ಇನ್ನೂ ಕಲಿಯುವುದಿದೆ ಅನ್ನೋದನ್ನು ಮರೆಬಾರ್ದು, ಯಾವತ್ತೂ ಮರೆಬಾರ್ದು.
ಹ್ಮ್. ಹೌದು.
ಪರಿಪೂರ್ಣ ಅಂತ ಬರಬಾರ್ದು. ಯಕ್ಷಗಾನದಲ್ಲಿ ಇನ್ನೊಂದು ವಿಶೇಷ ಅಂದರೆ, ಇವತ್ತು ಒಂದು ವೇಷ ಮಾಡ್ತೇವಲ್ಲ, ಅದೇ ವೇಷವನ್ನು ಮತ್ತೊಂದು ದಿವಸ ಮಾಡ್ತೇವೆ, ಮತ್ತೆ 4 ಸಲ ಮಾಡ್ತೇವೆ.
ಹ್ಮ್.
ನಾನು ಹೇಳುದು, ಆ ಮೊದಲನೇ ಪಾತ್ರದಲ್ಲಿ ಏನು ಕೊರತೆ ಆಯ್ತು ಅದನ್ನು ಮತ್ತೆ ಮಾಡುವಾಗ ತುಂಬಿಕೊಳ್ಬೇಕು.
ಹೌದು. ಹ್ಮ್ ಹ್ಮ್.
ತನ್ಮೂಲಕ ಪಾತ್ರ ಚಿತ್ರವನ್ನು ಚೆನ್ನಾಗಿ ಮಾಡಬೇಕು. ಸರಳತೆ ಅಂದ್ರೆ ಎಂಥದ್ದು? ನಾವು ಎಂಥದ್ದು
<laughs>
ಸರಳತೆ ಅಂದ್ರೆ ಎಂಥದ್ದು ಅಲ್ಲ. ಮತ್ತೊಂದು ನೋಡಿದವನಿಗೆ ಗೊತ್ತಾಗ್ತದೆ ನಾವೇನು ಅಲ್ಲ ಅಂತ, ಅಲ್ವಾ?
ಹೌದು ಹೌದು. ಹ್ಮ್
ಯಾವುದೇ ಕಲಾವಿದ ಬಹಳ ಕಾಲ ರಂಗಭೂಮಿಯಲ್ಲಿ ಬದುಕಬೇಕು, ತನ್ನ ದೋಷ ಅವನಿಗೆ ಮೊದಲು ಗೊತ್ತಿರಬೇಕು, ತನ್ನ ಕೊರತೆ ಅವನಿಗೆ ಮೊದಲು ಗೊತ್ತಿರಬೇಕು. ಆಗ ಬಹಳ ಕಾಲ ಬದುಕಲಿಕ್ಕಾಗ್ತದೆ.
ಹ್ಮ್ ಹ್ಮ್ ಹ್ಮ್. ಯಕ್ಷರಂಗ ಅಥವಾ Yakshagana ವಿಭಾಗದ ಮುಂದಿನ ಭವಿಷ್ಯತ್ತು ಒಂದು ಕಷ್ಟ ಇದೆ ಅಂತ ಕೆಲವೊಬ್ರು ಹೇಳ್ತಾರೆ. ಕೆಲವೊಬ್ರು ಈಗ ಸೀಮಿತ ಅವಧಿಗೆ ಮಾತ್ರ Yakshagana ಆಗಿದೆ ಅಂತ ಹೇಳ್ತಾರೆ. ಇದೆಲ್ಲದ್ರ ಬಗ್ಗೆ ಒಟ್ಟಾರೆ ವಿಮರ್ಶೆಯಾಗಿ ಹೇಳೋದಾದ್ರೆ?
ಈಗೇನಾಗಿದೆ ಗೊತ್ತಾ, ರಂಗಭೂಮಿಯ ಒಂದು ಪಾವಿತ್ರ್ಯ ಕೆಡ್ತಾ ಇದೆ, ಇನ್ನೊಂದು ಪ್ರದರ್ಶನ ಸತ್ವಪೂರ್ಣ ಆಗ್ತಾ ಇಲ್ಲ ಮೊದಲಿನಷ್ಟು.
ಹ್ಮ್ ಹ್ಮ್.
ಬೆಳಗಾಯಿತು ಎಂದು ಜನರಿಗೆ ಗೊತ್ತಾಗುವುದು ಯಕ್ಷಗಾನದಲ್ಲಿ ಮೋಹನ್ ರಾಗ ಆಡದ ಮೇಲೆ. ಯಾರದು ಸ್ಕೂಲಿಗೆ ಹೋಗದೇ ಇದ್ದ ಪ್ರೇಕ್ಷಕನು, ಓ ಬೆಳಗಾಯ್ತ ಮೋಹನ್ ರಾಗ ಆಡಿದ್ರು ಅಂತ.
ಹ್ಮ್ ಹ್ಮ್.
ಈಗ ಹೇಗೆ ಮಧ್ಯಾಹ್ನ 12 ಗಂಟೆಗೆ ಆಟ ಮಾಡ್ತಾರೆ, ಮೋಹನ್ ರಾಗ ಆಡೋದು ಹೇಗೆ
<laughs> ಹೌದು.
ಅಲ್ವಾ?
ಏನಾಗಬೇಕು ಅಂದರೆ ಪ್ರದರ್ಶನ ಸಂಖ್ಯೆ ಹೆಚ್ಚಿದೆ ಈಗ, ಆಗಿನಗಿಂತ ಬಹಳ ಹೆಚ್ಚಿದೆ,
ಹ್ಮ್. ಹೆಚ್ಚಿದೆ, ಮೇಳಗಳು ಹೆಚ್ಚಿದೆ. ಹ್ಮ್ ಹ್ಮ್
ಬಹಳ ಹೆಚ್ಚಿದೆ. ನಿಮ್ಗೆ ಒಂದು ಹೇಳ್ತೇನೆ, ಕಲಾವಿದ ಮಳೆಗಾಲದಲ್ಲಿ ಮೇ ತಿಂಗಳಿಗೆ ಸೇವೆ ಆಟ ಆದ ಮೇಲೆ ಮಳೆಗಾಲದಲ್ಲಿ ಬದುಕಬೇಕಿದ್ರೆ ಯಜಮಾನರ ಮನೆಗೆ ಹೋಗಿ ಅಡ್ವಾನ್ಸ್ ತಗೊಂಡು ಬರೋ ಪದ್ಧತಿ ಇತ್ತು.
ಹ್ಮ್.
ನಾನು ಮಾಡಿದ್ದೆ ಆ ಕೆಲಸ, ಅದಕ್ಕಾಗಲ್ಲ.
ಹಾಂ ಹಾಂ ಹಾಂ.
ಈಗಾಗಲ್ಲ, ತಿಂಗಳಿಗೆ 5-6 ಆಟ ತಪ್ಪದೇ ಆಗ್ತದೆ, ದಿವಸಕ್ಕೆಲ್ಲ ಆಟ ಆಗೋದು ಉಂಟು. ಆಸೆ Yakshagana ಅವರು ಎರಡಲ್ಲ ಮೂರು ಆಟ ಕುಣಿಲಿ, Yakshagana ಸೌಂದರ್ಯವನ್ನು ಉಳಿಸ್ಲಿ ಅನ್ನೋದು ನನ್ನ ಆಸೆ.
ಹೌದು. ಹ್ಮ್ ಹ್ಮ್
ಅದನ್ನು ಕೆಡಿಸಬಾರ್ದು. ಮತ್ತೆ Yakshagana ಯಾವ ಕಾಲಕ್ಕೂ ಇರ್ತದೆ ಸರ್.
ಹ್ಮ್ ಹ್ಮ್.
ಈ ರಾಮಾಯಣ ಮಹಾಭಾರತ ಕಾವ್ಯ ಎಲ್ಲ ಅಳಿಯುವುದೇ ಇಲ್ಲ. ಅದು ಕೆಡಿಸ್ರೆ ನಾವೇ ಕೆಡಿಸ್ಬೇಕು, ಉಳಿಸ್ರೆ ನಾವೇ ಉಳಿಸ್ಬೇಕು.
ಈಗ ಕಾಲಮಿತಿ ಅನ್ನೋದು ಇದೆಯಲ್ಲ, ಇದು ಕಲಾವಿದರಿಗೆ ಪೂರಕನ ಅಥವಾ ಮಾರಕನ ಅಂತ ಅನ್ಸುತ್ತಾ ನಿಮ್ಗೆ?
ಹೌದು, ಕೆಲವರಿಗೆ ಪೂರಕ, ಕೆಲವರಿಗೆ ಮಾರಕ.
ಹ್ಮ್.
ಸರ್, ಈಗ ಉಡುಪಿಯಲ್ಲಿ ಕಾಲಮಿತಿ ಆಟ ಕಲಾರಂಗದ್ದು ಕಾಯಂ ಆಗ್ತದಲ್ಲ. ನಾವು ಬರುವುದಿಲ್ಲ ಅಂದರೆ ಅಹಂಕಾರ ತೋರಿಸ್ದಂಗಾಗತ್ತೆ. ಅವ್ರು ನಮ್ಮನ್ನು ಬಹಳ ಗೌರವಿಸ್ತಾರೆ, ಅಪಾರ ಗೌರವಿಸ್ತಾರೆ. ಕಲಾವಿದರಿಗಾಗಿ ಅವರು ಮಾಡುವ ತ್ಯಾಗ ಅಷ್ಟಿಷ್ಟಲ್ಲ ಕಲಾರಂಗ.
ಕರೆಕ್ಟ್.
ಆದರೆ ಆಟ ಸಾಯಂಕಾಲ 7 ಗಂಟೆಗೆ ಇಡ್ತಾರೆ.
<laughs>
ನಾವಿಲ್ಲಿ ಮಧ್ಯಾಹ್ನ ಊಟ ಮಾಡೋದು ಕೂಡಲೇ ಹೊರಡಬೇಕು, ಆಯಿತಾ?
ಹೌದು.
10, 10:30 ಮುಗಿಸ್ತಾರೆ. ನಾವು ಕಡೆಗೆ ಎಲ್ಲಿಗೆ ಹೋಗುದು? ಈ ಉಡುಪಿಯಲ್ಲಿ ವ್ಯವಸ್ಥೆನೂ ಮಾಡ್ತಾರೆ, ಮಠದ ವ್ಯವಸ್ಥೆ
ಹಾಂ ಹಾಂ ಹಾಂ.
ಕಲಾವಿದರಿಗೆ. ಅದ ಸುಮ್ಮನೆ ಅವರನ್ನು ದೂರಬಾರ್ದು, ಅದರದ್ದು ಭಾಳ ಹಿಂಸೆ ನಮಗೆ. ನಮಗೆ ರಾತ್ರಿ ಬೆಳಗಿನವರೆಗೆ ನಾಟವೇ ಹಿತ. ಹೇಗೂ ಸೂರ್ಯ ಮುಳುಗಿದ ಮೇಲೆ ಒಂದು ದಿವಸ ನಾವು Yakshagana ಕ್ಕಾಗಿ ಇಡುವುದಲ್ವ, ಅದು ಬೆಳಗುವರೆಗೆ.
ಹೌದು.
ಕಾಲಮಿತಿ ಮಾಡೋದ್ರಿಂದ ಆಗುವುದೇನು ಅಂದರೆ ಪೂರ್ವರಂಗ ಇರುವುದಿಲ್ಲ, ಗೋಪಾಲ್ ವೇಷ ಇರುವುದಿಲ್ಲ, ಪೀಠಿಕೆಣ್ಣು ವೇಷ ಇರುವುದಿಲ್ಲ, ಅನೇಕ ಪಾತ್ರಗಳನ್ನು ಕಡಿಮೆ ಮಾಡ್ತೇವೆ ನಾವು.
ಹಾಂ ಹಾಂ. ಹೌದು ಹೌದು. ಹ್ಮ್
ಸ್ವೀಟ್ ಮಾತ್ರ ಕೊಡ್ಲಿಕ್ಕೆ ಪ್ರಯತ್ನ ಮಾಡೋದು.
<laughs>
ಹಾಗಾಗಿ ಸಂಖ್ಯೆ ಹೆಚ್ಚಾಯ್ತು. ಇವತ್ತು ಜನರಿಗೆ ಪುರುಷೊತ್ತಿಲ್ಲ. ಒಂದು 24 ತಾಸು ಸಾಕಾಗುವುದಿಲ್ಲ ಮನುಷ್ಯನಿಗೀಗ, ಆಯ್ತಾ?
ಹ್ಮ್.
ಅಂಥವ್ರು ಈ ಒತ್ತಾಯಕ್ಕ, ಪ್ರೀತಿಗ ಇಂಥ ಕಾಲಮಿತಿಯನ್ನು ನೋಡ್ತಾರೆ. ಅವರಿಗೆ ಅದಕ್ಕೆ ಬರುವ ಖರ್ಚು ಮುಖ್ಯ ಅಲ್ಲ, ಸಮಯಕ್ಕೆ ಹೋಗಬೇಕು.
ಕೊನೆಯದಾಗಿ, ಈಗ ಇವತ್ತಿನ ಕಾಲಘಟ್ಟದಲ್ಲಿ ತುಂಬಾ ಜನ ಹುಡುಗರು ಯಕ್ಷಗಾನದ ಪ್ರೀತಿನ ಇಟ್ಕೊಂಡಿದ್ದಾರೆ. ಆಮೇಲೆ ತುಂಬಾ ಜನ ನಾನು ಯಕ್ಷಗಾನಕ್ಕೆ ಬರಬೇಕು ಅಂತ ತುಡಿತದಲ್ಲೂ ಇದ್ದಾರೆ. ಅವರಿಗೆಲ್ಲ ನಿಮ್ಮ ಹಿರಿಯವರಾಗಿ ನಿಮ್ದೊಂದು ಕಿವಿ ಮಾತು ಬೇಕು ನಮ್ಮ ಕಾರ್ಯಕ್ರಮದಲ್ಲಿ ಅಂತ ಅನ್ಕೊಂತೀವಿ.
ವಿದ್ಯಾಭ್ಯಾಸ ಅವ್ರು ಮುಂದುವರಿಸ್ಬೇಕು,
ಹ್ಮ್
ಅದರ ಜೊತೆಗೆ Yakshagana ಕಲಿಬೇಕು. ಯಾಕೆಂದರೆ ಕಲಾವಿದರಿಗೆ ಅಧ್ಯಯನ ಸಾಲದು ಎನ್ನುವ ಒಂದು ಆರೋಪ ಇದೆ.
ಹ್ಮ್
ಈಗ ಉದಾಹರಣೆಗೆ ಹೇಳೋದಾದರೆ ನಿಮ್ಮ ML ಸಾಮಗ್ರು ಕಾಲೇಜ್ ಲೆಕ್ಚರು ಹೌದು, ಅವರು ಒಳ್ಳೆಯ ಅರ್ಥಧಾರಿ ಹೌದು, ಒಳ್ಳೆಯ ವೇಷಧಾರಿ ಹೌದು.
ಹ್ಮ್.
ಅದಕ್ಕೆ ಇದಕ್ಕೆ ಎಷ್ಟು ಕಾಲ ಇರ್ತದ, ನಮ್ಮ ಮನೆಯಲ್ಲಿ ಬರೆದಷ್ಟು ಕಾಲ ಈ ರಂಗಭೂಮಿ ಇರ್ತದೆ. ಈಗ ಕಡಿಮೆ ಆಗೋದಕ್ಕೆ ಸಾಕ್ಷಿ ಹೇಳುತ್ತೆ. ಇದು ದಕ್ಷಿಣ ಕನ್ನಡದಲ್ಲಿ Yakshagana ಆಗುವ 15ರಿಂದ 20 ಸ್ಥಳಗಳು ಈಗ ಬರಿದಾಗಿದೆ.
ಹ್ಮ್. ಬರಿದಾಗಿದೆ.
ಅಲ್ಲಿ ಬಿಲ್ಡಿಂಗ್ ಆಗ್ತಾ ಇದೆ, ಬೇರೆ ಏನೋ ನಡೀತಾ ಇದೆ.
ಹೌದು.
ಕುಂದಾಪುರದಲ್ಲಿ Yakshagana ಮಾಡಕ್ಕೆ ಜಾಗ ಇಲ್ಲ ಈಗ.
ಗಾಂಧಿ ಮೈದಾನ ಒಂದೇ ಇರೋದು.
ಹೌದು. ಉಡುಪಿಯಲ್ಲಿ ಆ ಮಲ್ಪೆ ಕ್ರಾಸ್ ಬಿಟ್ಟರೆ ಮತ್ತೆ ಆಟಕ್ಕೆ ಜಾಗವೇ ಇಲ್ಲ. ನನ್ಗೆ ಅವರ ಸಲಹೆ ಅಷ್ಟೇ,
ಹ್ಮ್ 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 ಹ್ಮ್.
ಶ್ರದ್ಧೆಯಿಂದ ಅಭ್ಯಾಸ ಮಾಡಿ ಯಕ್ಷಗಾನವನ್ನು. ಒಂದೊಂದು ಎಂಥದೂ ಮನಸ್ಸು ಸಂತೋಷಕ್ಕಾಗಲ್ಲ. ಕೊನೆಯ ತನಕವೂ ತಾನು ಕಲಿಯಬೇಕು ಎನ್ನುವ ಬಯಕೆ ಇರಬೇಕು. Yakshagana ಒಂದು ಸಂಸ್ಕಾರ ಕೊಡ್ತದೆ, ಅನುಮಾನವೂ ಇಲ್ಲ ಅದು.
ಹ್ಮ್ ಹ್ಮ್.
ರಾಮಾಯಣ ಮಹಾಭಾರತದ ಪುಸ್ತಕವನ್ನೇ ಓದದೆ ಅದರ ಜ್ಞಾನವನ್ನು ಕೊಡ್ತದೆ. ದೃಶ್ಯ ಮುಖೇನ ಆದ್ದರಿಂದ ಬಹಳ ಬೇಗ ಪರಿಣಾಮ ಬೀರ್ತದೆ. ರಾಮಾಯಣ ಮಹಾಭಾರತ ನೋಡಿ ಒಬ್ಬ ಪ್ರಜೆ ರಾಮನೂ ಕೃಷ್ಣನೂ ಆದರೆ ನಮ್ಮ ಪ್ರಯತ್ನ ಸಾರ್ಥಕ.
ಹೌದು. ನಿಮಗೆ ಟೋಟಲ್ ಆಗಿ ಒಂದು ಇಷ್ಟು ವರ್ಷದ ವೃತ್ತಿಯಲ್ಲಿ ಒಂದು ಖುಷಿ ಕೊಟ್ಟ ಪಾತ್ರ ಅಂತ ಹೇಳಿದ್ರೆ ಯಾವುದಾದ್ರೂ ಒಂದನ್ನು ಸೆಲೆಕ್ಟ್ ಮಾಡ್ಬೋದು.
ಆಗೊಮ್ಮೆ ಹೇಳಿದ್ದೆದು ಒಂದು ಅಂತಲ್ಲ, ಜನರಿಗೆ ಖುಷಿ ಕೊಟ್ಟದ್ದು ನನ್ನ ಖಳನಾಯಕನ ಪಾತ್ರ.
ಹಾಂ ಹಾಂ. ಹೌದು.
ನನಗೆ ಖುಷಿ ಕೊಟ್ಟದ್ದು
ಹಾಂ
ಪರ್ವದ ಭೀಷ್ಮ, ಕರ್ಣ,
ಹಾಂ ಹಾಂ.
ಸಂಧಾನದ ಕೃಷ್ಣ. ಮೊದಲು ನಂದು ಸುಧನ್ವ ಬಹಳ ಆಗಿತ್ತು, ಈಗ ಸೊಕ್ಕು ಸಾಕಾಗೋದಿಲ್ಲ, ಆಯಿತಾ.
ಹ್ಮ್ ಹ್ಮ್ ಹ್ಮ್. <laughs>
ಆಮೇಲೆ ದಶರಥ, ಇಂತಹ ಪಾತ್ರಗಳು ಭಾಳ ಇಷ್ಟ.
ಹಾಂ
ಪ್ರಭಾವಿಯಾಗಿ ಮಾಡಬಲ್ಲೆ ಎನ್ನುವ ಭರವಸೆ ಇರುವುದು ಈಗ ಅದನ್ನು.
ಹಾಂ. ಹೌದು. ಹಾಂ ಹಾಂ. ಯಕ್ಷರಂಗದಲ್ಲಿ ನಿಮ್ಗೇನಾದರೂ ಕಹಿ ಘಟನೆಗಳು ನಡೆದಿದ್ರೆ ಅದನ್ನು ಕೂಡ ನೆನೆಸ್ಕೋಬೋದು.
ಒಮ್ಮೆ ಆಗಿತ್ತು 73, 74ರಲ್ಲಿ.
ಹ್ಮ್.
ನಾನು ಯಕ್ಷಗಾನಕ್ಕೆ ಹೋಗುದು ಅಂದ್ರೆ ಈ ಮೊದಲೆಲ್ಲ ವಿದೇಶಕ್ಕೆ ಹೋಗ್ತಾ ಅಂತ ಸಂತೋಷ ಪಡೋದಿಲ್ಲ, ಹಾಗಾಗಿತ್ತು ನನ್ನ ಸಂತೋಷ, ಆಯ್ತಾ.
ಹಾಂ ಹಾಂ ಹಾಂ. ಓಕೆ.
ಮೇಳದ ಯಾವ ಮೇಳ ಅಂತ ಬೇಡ, ಮೇಳದ ಡ್ರೆಸ್ಗಳನ್ನೆಲ್ಲ ರಿಪೇರಿ ಮಾಡುವುದು ಇದೆಲ್ಲ ಕೆಳಗಿನ ಸಾಲಿನ ಕಲಾವಿದರು ಹೋಗಿ ಮಾಡೋದಾಗಿತ್ತು.
ಹಾಂ ಹಾಂ.
ಮೇಳ ಶುರುವಾಗ್ಲಿಕ್ಕೆ 15 ದಿವಸ ಇದ್ದಾಗ ನೋಡ್ತೇನೆ ನನ್ನ ಹೆಸರೇ ಇಲ್ಲ ಕರಪತ್ರದಲ್ಲಿ.
ಹೌದು. ಹಾಂ.
ಬೇಡದಿದ್ರೆ ಹೇಳ್ಬೋದಿತ್ತು. ಮೇಳ ಎಲ್ಲ ಮೇಳ ಶುರುವಾಗ್ಲಿಕ್ಕೆ 8 ದಿವಸ ಇದೆ ಆ ದಿವಸ ಇಡಗುಂಜಿ ಗಣಪತಿ ಮುಂದೆ ಹೋಗಿ ಅತ್ತೆ ಗೆಜ್ಜೆ ಸರ ತಗೊಂಡು ಹೋಗಿ ಇಟ್ಕೊಂಡು ಅತ್ತೆ, ಆಯ್ತಾ.
ಹ್ಮ್.
ಅಲ್ಲಿಂದ ಕೊನೆಗೆ ಬೇರೆ ಮೇಳಕ್ಕೆ ಹೋದೆ, ಮತ್ತೆ ಹಿಂತಿರುಗಿ ನೋಡುವ ಪ್ರಸಂಗ ಬರಲಿಲ್ಲ.
ಹಾಂ ಹಾಂ.
ಆ ದಿವಸ ಭಾಳ ನೊಂದು ಮನಸ್ಸಿಗೆ ನೋವಾಯ್ತು.
ಹ್ಮ್ ಹ್ಮ್.
ಮತ್ತೆ ನನ್ನ ಜೀವನದಲ್ಲಿ ಏನಾಗಿಲ್ಲ.
ತುಂಬ ಸಿಹಿ ಘಟನೆ ಅಂತ ಹೇಳಿದ್ರೆ ಅಷ್ಟೇ.
ಆಗ ಹೇಳದ್ದೇ ನಾನು, ನನ್ನ ಗುರುಗಳು, ಮೇಳದ ಯಜಮಾನರು ಯಾವತ್ತೂ ನಿನಗೆ ಸ್ವಾಗತ ಅಂತ ಹೇಳುವುದು.
ಹಾಂ ಹಾಂ. ಎಸ್.
ದೃಶ್ಯದಲ್ಲಿ ಹೇಳುವುದಾದ್ರೆ ನಾಗಶ್ರೀ ಪ್ರಸಂಗ, ಮಲ್ಪೆಯಲ್ಲಿ ಆಟ, ಮೊಗವೀರರೇ ಸೇರಿರುವ ಸ್ಥಳ, ಅದರಲ್ಲಿ ಒಂದು ಮೊಗವೀರ ಹುಡುಗಿಯನ್ನ ಈ ಖಳನಾಯಕ ಕೆಡಿಸುವುದುಂಟು.
ಹ್ಮ್. ಹಾಂ. ಹ್ಮ್ ಹ್ಮ್ ಹ್ಮ್.
ಆಗ ಈಗ ಕಲಿತ ಪ್ರೇಕ್ಷಕರು ಹೆಚ್ಚು, ಆಗ ಭಾವುಕರು ಹೆಚ್ಚು.
ಹ್ಮ್. ಹೌದು. ಹಾಂ
ಭಾವುಕರು ತುಂಬ. ನೋಡೋ ಇಲ್ಲಿ ಇರೋದು ಪೂರ್ಣ ನಮ್ಮ ಜಾತಿ ಮಕ್ಕಳು.
ಹಾಂ ಹಾಂ ಹಾಂ
ಅವ ರಾಮನೈರಿ ಮೊಗವೀರ ಹೆಣ್ಣನ್ನು ಮಾಡ್ಕೊಂಡು ನೀನು ಸುಮ್ಮನೆ ಬಿಡುವುದಿಲ್ಲ ಅಲ್ಲಿ ಅಂತ ಸಭೆಯಿಂದ ಹೊಯ್ಗೆ ಬಿಸಾಡಿ ಮಳಲು.
ಹಾಂ. ಓ.
ಹೋ.
ಮಾಡಲ್ ಬಿಸ್ನೆಸ್ ನಮ್ಮ ಜೊತೆ ಹೆಣ್ಣನ್ನು ಕೆಡಿಸ್ನಲ್ಲ.
ಹಾ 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 ಹಾ.
ಹೀಗೆ
ಹಾಗೆ.
ಎರಡು ಘಟನೆ ಹಾಗೆ ಇದೆ.
ಹಾ.
ಅವರು ಹೇಳಿದ್ರು, ನನ್ನ ಪರ್ವದ ಭೀಷ್ಮನ್ ನೋಡಿ ಒಂದು ಮೆಸೇಜ್ ಕಳಿಸಿದ್ರು, ಮಹಾಬಲ ಹೆಗಡೆಯವರು ಸಾಯಲಿಲ್ಲ, ಇದ್ದಾರೆ ಅಂತ.
ಹಾ ಹಾ. ಹಾ.
ಇದೆಲ್ಲ ಸಂತೋಷವೂ ಇರ್ತದೆ, ಬೇಸರವೂ ಇರ್ತದೆ ಅದಕ್ಕೆ.
ಹೌದು.
ಮತ್ತು ಈಗಿನ ಹೊಗಳಿಕೆ ತೆಗಳಿಕೆಗೆ ಅರ್ಥವೇ ಇಲ್ಲ. ಮೊಬೈಲ್ ಶುರುವಾದುಳುದು ಯೂಟ್ಯೂಬ್ ಅರ್ಥವೇ ಇಲ್ಲ.
ಹ್ಮ್ ಹ್ಮ್.
ಅದ್ಭುತ ಸಂಭಾಷಣೆ ಅಂತ ಹೇಳ್ತಾರೆ, ಅದರ ಪುಸ್ತಕದಲ್ಲಿ ಇಲ್ಲದಿದ್ದಷ್ಟು ವಿಷಯವೂ ಇರುತ್ತೆ.
<laughs>
ರಕ್ತ ಪರೀಕ್ಷೆ ಮಾಡುವುದು, ನೀರು ಶಬ್ದವಾಹಕ. ಅದಕ್ಕಾಗಿ ಪ್ರಚಾರ ಹೊಗಳಿಕೆ ತೆಗಳಿಕೆ ಒಂದೇ ಆಗಿ ಸ್ವೀಕರಿಸ್ಬೇಕು.
ಹೌದು.
ನಾನು ತಪ್ಪು ಮಾಡಲಿಲ್ಲ ಅನ್ನೋದೊಂದು ಭರವಸೆ.
ತುಂಬಾ ವೈಯಕ್ತಿಕ ವಿಚಾರಗಳನ್ನು ತಗೊಂತಾರಲ್ಲ ರಂಗಸ್ಥಳದಲ್ಲಿ ಇತ್ತೀಚೆಗೆ, ಹ್ಮ್ ಹ್ಮ್.
ಬಹಳ ಬಹಳ ಕೆಟ್ಟದ್ದು. ಅದು ಹೇಗೆ ಅಂದರೆ, ವೈಯಕ್ತಿಕವೋ ರಾಜಕೀಯವೋ ಆಟ ಆಗುವ ಪ್ರದೇಶದ ವಿಚಾರವೆಲ್ಲ ಹೇಳ್ತೇವೆ, ನಾವು ಹೇಳ್ತೇವೆ.
ಹಾ. ಹ್ಮ್ ಹ್ಮ್.
ಅದು ಹಾದು ಹೋಗಬೇಕೇ ಹೊರತು ಹುಬೇ ಹುಬೇ ಅದಾಗಿರ್ಬಾರ್ದು.
ಹೌದು.
ವೈಯಕ್ತಿಕ ಸಿಕ್ಕಾಪಟ್ಟೆ ಹೇಳ್ಬಾರ್ದು.
ಹ್ಮ್ ಹ್ಮ್.
ಕತೆಗೆ ಸಂಬಂಧ ಇಲ್ದಿದ್ದಷ್ಟು ವೈಯಕ್ತಿಕ ಹೇಳ್ತಾರೆ.
<laughs>
ನಾವು ಹೇಗೆ ಹೇಳ್ತಿದ್ವಿ ಅಂದ್ರೆ ಒಂದು ಉದಾಹರಣೆ ಕೊಡ್ತೇವೆ.
ಹಾ.
ಸಿರಿಯಾರ್ ಮಂಜುನಾಯಕರ ಹೆಸರು ಕೇಳಿರ್ಬೋದು ನೀವು.
ಹೌದು.
Yakshagana ದಲ್ಲಿ ಹಿರಿಯ ಕಲಾವಿದ, ಬಹಳ ಮೇರು ಕಲಾವಿದ.
ಹ್ಮ್.
ಅವ್ರ ಊರು ಸಿರಿಯಾರ.
ಸತ್ಯ.
ತಂಗಿಗೆ ಮದುವೆ ಮಾಡಿಸುವಾಗ ನಾವು ಹೇಳೋದು, ತಂಗಿ ಮದುಮಗ ಹೇಗಿದ್ದಾನೆ ಗೊತ್ತಾ, ಸಿರಿಯಾರದ ಮುಖ ಅಂತ.
ಹಾ. ಹಾ
ಆ ಪಾತ್ರ ಅವರದ್ದೇ ಆಗಿತ್ತು. ಹೀಗೆಲ್ಲ ಹೇಳಿದ್ರೆ ಅದು ಅಸಂಬದ್ಧ ಅಲ್ಲ.
ಹಾ ಹಾ. ಹೌದು ಹೌದು ಹೌದು. ಹಾ.
ಹೀಗೆ ಇದು ಎಂಥದ್ರಿ ಕೆಟ್ಟದ್ದಂದ್ರೆ ಎಷ್ಟು ದಾಖಲೆ ಸಹಿತ ಹೇಳ್ತಿದ್ದೆ, ರೆಕಾರ್ಡ್ ಇದೆ ಅದಿದ್ರೆ
<laughs>
ಬೇಡ, ನಾನು ಹೇಳ್ತೀನಿ ದಾಖಲೆ ಸಹಿತ.
ಈ ನಿಮ್ಮ ವೃತ್ತಿಯಲ್ಲಿ ಈಗ Yakshagana ಅಂತ ಹೇಳಿದ್ರೆ ಇಂಗ್ಲೀಷ್ ಪದಗಳನ್ನ ಬಳಸುವ ಹಾಗಿಲ್ಲ ಅಂತ ಹೇಳ್ತಾರೆ. ಇಂಗ್ಲೀಷ್ ಪದಗಳನ್ನ ಬಳಸುವ ಹಾಗಿಲ್ಲ ಅಂತ ಹೇಳ್ತಾರೆ.
ಬಳಸಬಾರ್ದು, ಬಳಸಬಾರ್ದು.
ಎಲ್ಲರೂ ಅಪ್ಪಿ ತಪ್ಪಿ ಬರುವಂತ ಚಾನ್ಸಸ್ ಇರುತ್ತಾ ನಿಮ್ಗೆ?
ಬರ್ತದೆ.
ಹಾ.
ನನಗೂ ಒಂದು ದಿವಸ ಬಂದೋಗಿದೆ.
ಹೌದಾ?
ಹೌದು.
ಹಾ ಹಾ
ಏನ್ ಮಾಡ್ರು ಆ ಎದುರು ಪಾತ್ರಧಾರಿ ನನ್ನ ಕಡೆಗೆ ನೋಡುವುದಿಲ್ಲ.
ಹಾ.
ಎಷ್ಟು ಹಲೋ ಅಂದೆ,
<laughs> ಹಾ ಹಾ ಹಾ
ನನಗೂ ಒಂದು ದಿವಸ ಬಂದಿದೆ. ಆಮೇಲೆ ಒಬ್ಬ ಹುಡುಗ ಸೇನೆ ಬಂದಂತಿದೆ ಅಂತ ಒಬ್ಬೊಬ್ಬರು ಅಂತ ಕಳೆದು ಪ್ರಸನ್ನ, ಅಮ್ಮ ಸೇನೆ ಎಲ್ಲ ರೆಡಿ ಆಗಿದೆ ಅಂದ.
ಹಾ ಹಾ
ಇದನ್ನೇ ನನ್ನ ಮಹಾಬಲ ಹೆಗಡೆಯವರು ನಮ್ಗೆ ಹೇಳದ್ದು, ಹೆಚ್ಚು ಹೆಚ್ಚು ಹಗಲೂ ಕನ್ನಡ ಶಬ್ದ ಬಳಸಿ ಒಂದು.
ಹಾ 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 ಹಾ.
ಎರಡನೇದು, ಒಂದೇ ಅರ್ಥ ಕೊಡುವ ಬಹಳ ಶಬ್ದಗಳನ್ನ ಯೋಚನೆ ಮಾಡಿ ಹೇಳಿ, ಆಲೋಚಿಸು, ವಿವೇಚಿಸು, ಸೂಚಿಸು, ಹೀಗೆ.
ಹ್ಮ್. ಹಾ.
ಆಗ ಶಬ್ದ ಸಂಗ್ರಹ ಬೆಳೆಯುತ್ತದೆ ಅಂತ ಹೇಳೋದು ಸರ್.
ಹ್ಮ್ ಹ್ಮ್ ಹ್ಮ್.
ನಾನು ಗೋಪಾಲ ವೇಷ ಮಾಡುವ ಕಾಲದಲ್ಲಿ ಒಮ್ಮೆ ಮಹಾಬಲ ಹೆಗಡೆಯವ್ರು ಕಂಡ್ರೆ ನಮ್ಗೆ ಹೆದರಿಕೆ ಆಗ್ತಿತ್ತು ರಂಗಸ್ಥಳದಲ್ಲಿ.
ಹಾ ಹಾ ಹಾ
ಗೋಪಾಲ ವೇಷ ಮಾಡುವಾಗ ಅವ್ರದ್ದು ಜಮದಗ್ನಿ, ನಮ್ದು ಕಿರಾತ ಪಡೆ, ಕಿರಾತ ಪಡೆ. ಊಟ ಎಲ್ಲ ಹೇಗಾಯ್ತಾರೋ ಕೇಳಿದ್ರು. ಫಸ್ಟ್ ಕ್ಲಾಸ್ ಅಂದ್ಬಿಟ್ಟೆ. SSLC ಮುಗಿಸಿ ಮಾತ್ರ ಹೋದದ್ದು.
ಹಾ
ಆಗೆಲ್ಲ ಒಂದು ಭಾವನೆ ಇತ್ತು, ಇಂಗ್ಲೀಷ್ ಮಾತಾಡ್ತಾ ಅಂದ್ರೆ ಅವ್ನು ಬಹಳ ಓದ್ದವ ಅಂತ.
ಹಾ ಹಾ ಹಾ
ನಾವು ಹಗಲು ಅದನ್ನೇ ಹೆಚ್ಚು ಬಳಸದ್ದು, ಆಯ್ತಾ.
ಹಾ ಹಾ.
ಒಳಗೆ ಓಡಿ ಹೋದವ ಮತ್ತೆ ಮಾರನೇ ದಿವಸ ಬೆಳಗ್ಗೆ ಒಳಗೆ ಅವ್ರಿಗೆ ಸಿಗಲೇ ಇಲ್ಲ. ಅವರೇ ಜಮದಗ್ನಿ ಮಾಡ್ಕೊಂಡು ಅವನ ಆಶ್ರಮಕ್ಕೆ ಊಟಕ್ಕೆ ಹೋಗ್ತೇವೆ ನಾವು.
ಹಾ ಹಾ.
ಹೇಗಾಯ್ತರ ಊಟ ಹಾಕಿದ್ರ ಫಸ್ಟ್ ಕ್ಲಾಸ್ ಅಂದ್ಬಿಟ್ಟೆ. ಕೂಡಲೇ ಒಳಗೆ ಬಂದಿದ್ದೆ, ಮತ್ತೆ ಅಲ್ಲಿ ನಿಲ್ಲೇ ಇಲ್ಲ.
ಏನಂದ್ರು ಆಮೇಲೆ?
ಹೇಳಲಿಕ್ಕೆ ನಾ ಅಲ್ಲಿ ಇದ್ರಲ್ವ.
ಅಲ್ಲ, ನೆಕ್ಸ್ಟ್ ಡೇ.
ಇಲ್ಲ, ನನ್ನ ಮೇಲೆ ಮಗನ ಮೇಲೆ ಇದ್ದ ವಾತ್ಸಲ್ಯ ಉಂಟು ಅವ್ರಿಗೆ. ನನ್ನ ತಪ್ಪುಗಳನ್ನೆಲ್ಲ ತಿದ್ದಿದ್ರು.
Okay okay.
ಕಲೀಲಿಕ್ಕೆ ಹೋದಾಗ ಒಂದೊಂದು ರೂಪಾಯಿ ತಗೊಳ್ಳಿಲ್ಲ. ಅದು ತಪಸ್ವಿ. ಅದು ಅವರ ಹೆಸರಿನಲ್ಲೂ ಕೊಡುವ ಪ್ರಶಸ್ತಿ ಫಸ್ಟ್ ಕೊಟ್ಟದ್ದೇ ನನಗೆ.
ಹ್ಮ್. ಹೋ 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 ಹೋ.
Yakshagana ದ ಮಹಾಬಲ ಅಂತ ಉಂಟಲ್ಲ,
ಹಾ ಹಾ, ಮಹಾಬಲ ಪ್ರಶಸ್ತಿ. ಓ ಹೋ ಹೋ.
ಅವರ ಹೆಸರಿನಲ್ಲಿ. ನಾನು ಕೇಳಿದೆ, ಅದೆಲ್ಲ ಕೊಡ್ಲಿಕ್ಕೆ ನಾನು ಎಷ್ಟರವ ಅಂತ ಕೇಳಿದೆ ಅವ್ರ ಮಗನ ಹತ್ರ.
ಹಾ.
ಏನು ನಿಂಗೆ ಪ್ರಶಸ್ತಿ ಸಣ್ಣ ಆಯ್ತೋಳು ಉಂಟಾ ಕೇಳಿದೆ. ಯಾಕಂದ್ರೆ ಅವ್ರು ಏರಿದ ಎತ್ತರ ಎಷ್ಟ್ರಿ, ನಾವಲ್ಲ ಅಂತ. ಆದ್ರೆ ಅವ್ರಿಗೆ ತೃಪ್ತಿ ಕೊಟ್ಟಿದ್ದೇನೆ ಎನ್ನುವ ಸಮಾಧಾನ ಉಂಟು.
ಹೌದು. ಈಗ ನಿಮ್ಗೆ ಅನಿವಾರ್ಯವಾಗಿ ಯಾವತ್ತಾದ್ರೂ ಸ್ತ್ರೀ ವೇಷ ಮಾಡೋ ಪ್ರಸಂಗ ಬಂದಿತ್ತ?
ಒಂದು ವರ್ಷ ಮಾಡಿದ್ದೆ.
ಹಾ, ಒಂದು ವರ್ಷ ಪೂರ್ಣ ಮಾಡಿದ್ರಾ?
ಹೌದು, ಆಗ್ಲೇ ನಮ್ಮ ಮನೆಯವಳು ನನಗೆ ಮರಳಾದ್ದು.
ಹಾ. ಹೇಳಿ ಅದ್ರ ಬಗ್ಗೆ.
ಅದ್ರ ಬಗ್ಗೆ ಹೇಳ ಪ್ರೇಕ್ಷಕರು ದಿವಸ ಒಳಗೆ ಹೋಗುವಂತ ಕೂಗ್ತಿದ್ರು.
ಹಾ
ನನ್ನ ದೇಹದ ಆಕಾರ ಅಲ್ಲವ ಚೆನ್ನಾಗಿಲ್ಲ, ಆಯ್ತಾ.
ಹಾ ಹಾ
ನನ್ನ ಜೊತೆಗೆ ಮತ್ತೊಬ್ಬ ನನಗೆ ಜೋಡಿ, ಅವ್ನು ನನಗಿಂತ ಚಂದ.
ಹಾ
ಅದು ಮನ ಮೋಹಿಸುವ ಸ್ತ್ರೀವೇಷ ಆಗಿರದೆ ಮನ ನೋಯಿಸುವ ಸ್ತ್ರೀವೇಷ ಆಗಿತ್ತು.
ಹಾ
ಒಂದು ವರ್ಷಕ್ಕೆ ಬಿಟ್ಬಿಟ್ಟೆ.
ಹಾ
ಒಂದು ವರ್ಷ ಆಗಾರು ಹೇಗೆ ದುಡಿದೆ ಅಂದರೆ, ಗಜೇಂದ್ರ ಹೆಗಡೆಯವರು ಆಗ ಮೀನ್ ಸ್ತ್ರೀವೇಷ ಕೆರೆಮನೆ, ನೀವೆಲ್ಲ ಅವ್ರ ವೇಷ ನೋಡ್ಲಿಕ್ಕೆ ಇಲ್ಲ ಬಹುಶಃ ಅಲ್ಲ, ಮೇನ್ ಸ್ತ್ರೀವೇಷ.
ಹಾ ಹಾ. ಹೌದು, ಇಲ್ಲ. ಹಾ
ಏ ನನ್ನಂಗೆ ಆಗ್ತಲ್ಲಪ್ಪಿ, ನನ್ನ ನಂತರ ನೀನೇ ಇದಕ್ಕೆ ಅಂದ್ ಆ ಒಂದು ದಿವ್ಸ ಸಂತೋಷ ಆಗತ್ತೆ.
ಹಾ ಹೋ.
ಓ ನನ್ನ ಸ್ತ್ರೀವೇಷ. ಮತ್ತೆ 4-6 ದಿವಸ ಆದ ಕೂಡ ಸಾಬೆಲ್ಗೆ ಹೋಗ್ತರು, ಏ ಸಾಕು ಅಂತಾರೆ.
ಹಾ.
ನಾ
ಹಾಸ್ಯ ತುಂಬಾ ಚೆನ್ನಾಗಿ ಮಾಡ್ತೀರಿ ನೀವು ಮಾತಾಡ್ತಾ ಮಾತಾಡ್ತಾ.
ಏನಿಲ್ರಿ, ಏನಿಲ್ಲ,
ಹಾ ಹಾ ಹಾ. ಹಾಸ್ಯ ಯಾವತ್ತಾರು ಮಾಡಿದ್ರಾ?
ಇಲ್ಲ.
ಇಲ್ಲ. ಹಾ ಹಾ
ಒಂದು ಎಲ್ಲ ಬೆರಳೆಣಿಕೆ ದಿವಸ ಅಷ್ಟೇ.
ಹಾ ಹಾ ಹಾ.
ಎಷ್ಟು ಸಾಧ್ಯವೋ ಅಷ್ಟು ನೋವು ನುಂಗ್ಕೊಂಡು ನಗ್ತಾ ಇರಬೇಕು. ಸ್ಟೇಜಲ್ಲಿ ಅವಮಾನವೋ ತಪ್ಪೋ ಎಂಥದ್ದೇ ಇಲ್ಲ, ನಮ್ದೇನು ದಾಖಲೆ ಆಗತ್ತೆ ಅದು.
ಹ್ಮ್ ಹ್ಮ್ ಹ್ಮ್.
180 ದಿವಸ ನಿದ್ದೆಗೆಟ್ಕೊಂಡು ಮಾಡೋದು ಎಷ್ಟು ಕಷ್ಟ ಸರ್.
ಹೌದು.
ಇದು ಒಂದೆರಡು ತಪ್ಪು ಬರುತ್ತೆ.
ಹ್ಮ್. ನಿಮ್ಮ ಮಾತಲ್ಲಿ ನಿಮ್ಮ ಶ್ರೀಮತಿಯವರು ತುಂಬಾ ಬಂದು ಹೋಗ್ತಾರಲ್ಲ, ಸೊ ಹಾಗಾಗಿ ಒಂದು ಮಾತನ್ನ ನಿಮ್ಮ ಹತ್ರ ಕೇಳ್ಬೇಕು ಅನ್ಸುತ್ತೆ.
ಹೇಳಿ.
ಹಿರಿಯವರಾಗಿ ನೀವೆಲ್ಲ ನಮ್ಗೆ ಮಾರ್ಗದರ್ಶಕರು. ಗಂಡ ಹೆಂಡತಿ ಅನ್ನೋರು ಹೆಂಗಿರ್ಬೇಕು ಸರ್? ಏನ್ ಇದರ ವ್ಯಾಖ್ಯಾನ ಏನು ಅಂತ ನೀವು ಹೇಳ್ತೀರಿ?
ಗಂಡ ದೊಡ್ಡವ, ಹೆಂಡತಿ ಸಣ್ಣವಳು, ಈ ಭಾವನೆ ಇರಲೇಬಾರ್ದು. ಒಂದು ರಥಕ್ಕೆ ಕಟ್ಟಿದೆ ಎರಡು ಕುದುರೆಯೋ ಏನೋ ಒಂದು ರಥಕ್ಕೆ ಕಟ್ಟಿ ಹಾಗಿರ್ಬೇಕು.
ಹ್ಮ್ ಹ್ಮ್
ಅದರಲ್ಲಿ ಯಾರೂ ದೊಡ್ಡವರಲ್ಲ, ಪರಸ್ಪರ ಹೊಂದಾಣಿಕೆ ಇರ್ತ ಆಗ ಬದುಕು ಸಾಮರಸ್ಯದಿಂದ ಸಾಗ್ತದೆ.
ಹ್ಮ್ ಹೌದು.
ನೋಡಿ, ಒಂದು ಯೋಚನೆ ಮಾಡಿ, ತಂದೆ ತಾಯಿ ಅಕ್ಕ ತಮ್ಮ ಅಣ್ಣ ತಂಗಿ ಎಲ್ಲರನ್ನೂ ಬಿಟ್ಟು ಬಂದು ನಮ್ಮನ್ನೇ ಸೇರಿರ್ತಾಳೆ. ನಾವು ಅದನ್ನು ಮರಲೇಬಾರ್ದು.
ಹ್ಮ್
ಹೆಣ್ಣನ್ನು ನಾವು ಉಭಯ ಕುಲ ಉದ್ಧಾರಣೆ ಅಂತ ಹೇಳ್ತೇವೆ. ಹುಟ್ಟಿದ ಕುಲ, ಸೇರಿದ ಕುಲ ಬೆಳಗು. ಹಾಗಾಗಿ ಇಬ್ಬರಲ್ಲಿ ಒಬ್ಬರು ನುಂಗ್ಕೊಳ್ಬೇಕು, ಏನಾದ್ರು ನೋವಾದರೂ.
ಹೌದು. ಹ್ಮ್ ಹ್ಮ್
ಸಾಧ್ಯ ಆದಷ್ಟು ಅವ್ರು ನೋಯಿಸಬಾರ್ದು.
ಇವತ್ತೆಲ್ಲ ತುಂಬ ಜನ ಯಂಗ್ಸ್ಟರ್ಸ್ಗಳು ಮದುವೆ ಆಗೋದು, ಡಿವೋರ್ಸ್ಗೆ ಬರೋದು, ಈ ಥರ ಎಲ್ಲ ನಡೀತಾ ಇರುತ್ತಲ್ಲ, ಹಾಗಾಗಿ ನಿಮ್ಮ ಹತ್ರ ಕೇಳಿದೆ, ಏನು ಕಿವಿ ಮಾತು ಹೇಳ್ತೀರಾ ಅಂತ.
ಹೌದು, ಸರಿ. ಕಿವಿ ಅದೇ ಹೇಳಿದ್ನಲ್ಲ, ಮದುವೆ ಆದ ಮೇಲೆ ನಮ್ಮ ಬದುಕಿನ ಬಂಡಿಯ ಒಂದು ಚಕ್ರ, ಇಷ್ಟು ತಿಳ್ಕೊಳ್ಬೇಕು.
ಹ್ಮ್ ಹ್ಮ್
ನಂದು ಬಿಡಿ, ನನ್ನ ಉಳಿಸಿದವಳು, ನನ್ನ ಬೆಳೆಸಿದವಳು ಎಲ್ಲ ಅವಳೆ.
ಹ್ಮ್ ಹ್ಮ್
52 ವರ್ಷ ನಾನು 6-8 ತಿಂಗಳು ಮನೆ ಬಿಟ್ಟಿರುವಾಗ ಎರಡು ಹೆಣ್ಣು ಮಕ್ಕಳು ನೋಡಿಕೊಂಡು, ತೋಟ ನೋಡಿಕೊಂಡು, ಅವರಿಗೆ ಸಂಬಂಧ ಹುಡುಕಿ, ಅವರಿಗೆ ವಿದ್ಯೆ ಕಲಿಸಿ ಅಷ್ಟು ಅವಳೆ.
ಹ್ಮ್
ನಾನು ಧಾರೆ ಇರಲಿಕ್ಕೆ ಒಂದು ಬಂದಿದ್ದೆ ಅಷ್ಟೆ.
ನಿಮ್ಮ ಅನ್ಯೋನ್ಯತೆ ನಮಗೆ ತುಂಬ ಇಷ್ಟ ಆಯಿತು. ಸೊ ನಿಮ್ಮ ಮನೆಯನ್ನು ತೋರಿಸಿದ್ವಿ, ನಿಮ್ಮ ಜೊತೆ ಒಂದಿಷ್ಟು ಗಂಟೆಗಳ ಕಾಲ ಮಾತಾಡಿದ್ವಿ. ಸೊ ನಿಜವಾಗ್ಲೂ ತುಂಬ ಅರ್ಥಪೂರ್ಣವಾಗಿತ್ತು ಮಾತು, ಮತ್ತು ಎಲ್ಲರಿಗೂ ಇದು ಬೇಕಾಗಿರುವಂಥ ಸಂದರ್ಶನ ಅಂತ ನಾನು ಅಂದ್ಕೊತೀನಿ. ಸೊ ನಮ್ಮ Heggadde ಸ್ಟುಡಿಯೋದಲ್ಲಿ ನೀವು ಭಾಗಿಯಾಗಿ ಇಷ್ಟೆಲ್ಲ ಒಂದು ಸಮಯವನ್ನು ಕೊಟ್ಟು ನಮ್ಮ ಜೊತೆ ಭಾಗಿಯಾದ್ರಿ. ಸೊ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು.
ಪ್ರೀತಿ ಇರಲಿ.
ಖಂಡಿತ, thank you.